ಪ್ರಿಯ ವೀಕ್ಷಕರೇ, ಇಂದು ನಾವು ನೋಡುತ್ತಿರುವುದು ಹಿಂದೂ ಪುರಾಣಗಳಲ್ಲಿ ಸ್ವರ್ಗ, ಮರಣಲೋಕ, ಪಾತಾಳ ಲೋಕಗಳ ಬಗ್ಗೆ ನೀವು ಕೇಳಿರಬಹುದು. ಆದರೆ ಇಂದು ನಾವು ನೋಡುತ್ತಿರುವುದು ಇವುಗಳಿಗಿಂತಲೂ ಹೆಚ್ಚು ರಹಸ್ಯಮಯವಾದ, ದೇವತೆಗಳಿಗೂ ಸುಲಭವಾಗಿ ತಲುಪಲಾಗದ ಒಂದು ಲೋಕ ಇದೆ. ಅದು ವಿತಳ ಲೋಕ. ಶಿವನು ಪಾರ್ವತಿಯವರನ್ನು ತೃಪ್ತಿಪಡಿಸಲು, ಬ್ರಹ್ಮಾಂಡದ ಸಮತೋಲನ ಕಾಯ್ದುಕೊಳ್ಳಲು, ನಾಶ ಉದ್ಭವಗಳ ರಹಸ್ಯಗಳನ್ನು ಉಳಿಸಲು ಶಿವನೇ ಸ್ವತಃ ವಾಸಿಸುತ್ತಾನೆ ಎಂದು ಹೇಳಲಾಗುವ ಪಾತಾಳದ ಅತೀ ರಹಸ್ಯ ರಾಜ್ಯ. ಇಂದು ನಾವು ವಿತಳ ಲೋಕದ ಮೂಲ, ರಚನೆ, ಅಲ್ಲಿ ಯಾರು ವಾಸಿಸುವರು, ಶಿವನ ಪಾತ್ರ ಏನು, ಅಲ್ಲಿ ಯಾವ ಆಯುಧಗಳು ಗುಪ್ತವಾಗಿ ರಕ್ಷಿಸಲ್ಪಟ್ಟಿವೆ ಮತ್ತು ಅದು ಯಾಕೆ ಬ್ರಹ್ಮಾಂಡದ ಅತ್ಯಂತ ಅಪಾಯಕಾರಿ ಲೋಕವಾಗಿ ಪರಿಗಣಿಸಲಾಗಿದೆ ಎಂಬುದನ್ನು ಆಳವಾಗಿ ಅರಿಯೋಣ. ವಿತಳ ಲೋಕ ಅಥವಾ ವೈತಾಳ ಪಾತಾಳ ಪುರಾಣಗಳಲ್ಲಿ ಭೂಮಿಯ ಕೆಳಗಿನ 7 ಪಾತಾಳಗಳಲ್ಲಿ ಅತ್ಯಂತ ಗುಪ್ತ, ಅತ್ಯಂತ ಶಕ್ತಿಶಾಲಿ, ಅತ್ಯಂತ ರಹಸ್ಯಮಯ ರಾಜ್ಯ ಎಂದು ಅರಿಯಬಹುದಾಗಿದೆ. ಇದು ರಾಕ್ಷಸರ ಲೋಕವಲ್ಲ, ನಾಗರ ಲೋಕವಲ್ಲ, ಯಮಲೋಕವಲ್ಲ, ಪ್ರೇತಲೋಕ ಅಥವಾ ಭೂತಲೋಕವೂ ಅಲ್ಲ. ಇದು ಸಂಪೂರ್ಣವಾಗಿ ಶಿವನ ತಪಸ್ಸು, ರೌದ್ರ ತೇಜಸ್ಸು ಮತ್ತು ಸೃಷ್ಟಿಯ ನಾಶ ಉದ್ಭವದ ಶಕ್ತಿಗಳನ್ನು ಸಂಗ್ರಹಿಸುವ ಲೋಕವಾಗಿದೆ. ಪಾತಾಳಗಳ ಪೈಕಿ 7 ಲೋಕಗಳಿವೆ. ಅವುಗಳೆಂದರೆ ಅತಲ, ವಿತಲ, ಸುತಲ, ರಸಾತಲ, ತಲಾತಲ, ಮಹಾತಲ ಮತ್ತು ಪಾತಾಳ ಲೋಕವಾಗಿದೆ. ಆದರೆ ಇವುಗಳಲ್ಲೆಲ್ಲ ಪುರಾಣಗಳು ಹೇಳುವಂತೆ ಒಂದು ಅತೀ ಗುಪ್ತವಾದ ಧೋಲೋಕ ಎಂದರೆ ಅದೇ ವಿತಳ ಲೋಕ. ಇದು ಬೆಳಕಿಲ್ಲದ, ಕಾಲವಿಲ್ಲದ, ಗಾಳಿಯಿಲ್ಲದ, ಆದರೆ ಸದಾ ಪ್ರಾಣಶಕ್ತಿಯಿಂದ ತುಂಬಿರುವ ಲೋಕ. ಇಲ್ಲಿ ಪ್ರಕಾಶಮಾನ ನೀಲಿ ಮತ್ತು ಕಪ್ಪಾದ ಬೀಸುವ ಗಾಳಿ ಮತ್ತು ಜೀವವಿಲ್ಲದ ಹಾಗೆ ಕಾಣುವ ರತ್ನಗಳಿಂದ ಬೆಳಕು ಬರುತ್ತದೆ. ಇಲ್ಲಿನ ದೇವಾಲಯಗಳಲ್ಲಿ ಸ್ವಯಂಪ್ರಭ ದೀಪಗಳು ಬೆಳಗುತ್ತವೆ. ಇದನ್ನು ತಮೋತೇಜೋಲೋಕ ಎಂದು ಇದನ್ನು ಕರೆಯುತ್ತಾರೆ. ಯಾಕೆಂದರೆ ಇಲ್ಲಿ ಕತ್ತಲೆ ಮತ್ತು ತೇಜಸ್ಸು ಎರಡೂ ಒಂದೇ ಸಮಯದಲ್ಲಿ ಅಸ್ತಿತ್ವದಲ್ಲಿ ಇರುತ್ತವೆ. ಈ ಲೋಕವು ಸಂಪೂರ್ಣವಾಗಿ ಶಿವ ಮತ್ತು ಶಿವನ ಅಂಶಗಳಿಗೆ ಸಂಬಂಧಿಸಿದ ಲೋಕವಾಗಿದೆ. ಇಲ್ಲಿ ಶಿವನು 3 ರೂಪಗಳಲ್ಲಿ ಪಾತಾಳ ಪ್ರವೇಶಿಸುತ್ತಾನೆ. ಅವುಗಳೆಂದರೆ ಮೊದಲನೆಯದಾಗಿ ಕಾಲಭೈರವ ರೂಪದಲ್ಲಿ, ಎರಡನೆಯದಾಗಿ ವೇತಾಳನಾಥ ಸ್ವರೂಪದಲ್ಲಿ, ಮೂರನೆಯದಾಗಿ ಸಂಹಾರ ಶಿವನ ರೂಪದಲ್ಲಿ. ಮಹಾಶಿವನು ವಿತಳ ಲೋಕಕ್ಕೆ ಪ್ರವೇಶಿಸ್ತಾನೆ. ವಿತಳ ಲೋಕವು ಶಿವನ ಕೋಪ, ರೌದ್ರ ಸಂಹಾರ, ಕಾಲ, ಗುಪ್ತತಂತ್ರ, ಗುಪ್ತ ಅಸ್ತ್ರ, ಕಾಳಿ ಮಹಾಕಾಳಿ ಶಕ್ತಿ ಇವೆಲ್ಲವನ್ನು ಸಮತೋಲನದಲ್ಲಿಟ್ಟುಕೊಳ್ಳುವ ಸ್ಥಳ. ಶಿವನು ಅಲ್ಲಿ ಮಾಡುವ ಕೆಲಸವೆಂದರೆ ಭೂಮಿಗೆ ಬರುವ ಮಹಾಸಂಕಟಗಳಿಂದ ರಕ್ಷಿಸುವುದು. ರಾಕ್ಷಸರ, ದೈತ್ಯರ, ಅಸುರರ ಶಕ್ತಿಗಳು ಪಾತಾಳದಲ್ಲಿ ಜಮೆಯಾಗುತ್ತವೆ. ಶಿವನು ಅಲ್ಲಿ ಶಕ್ತಿಚಕ್ರಗಳನ್ನು ಸಮಬಲದಲ್ಲಿ ಇಡುವುದಿಲ್ಲದಿದ್ದರೆ ಬ್ರಹ್ಮಾಂಡದಲ್ಲಿ ಅಸ್ಥಿರತೆ ಉಂಟಾಗುತ್ತದೆ. ಇವೆಲ್ಲ ಶಕ್ತಿಗಳನ್ನು ನಿಯಂತ್ರಿಸುವುದು, ಬ್ರಹ್ಮಾಂಡದ ಕಾಲದ ಚಕ್ರವನ್ನು ನಿಯಂತ್ರಿಸುವುದು ಈ ವಿತಾಳ ಲೋಕಂಡಿಂದಲೇ. ವಿತಳ ಲೋಕದಲ್ಲಿ ಕಾಲವಾಹಕ ಎಂಬ ನಿಗೂಢ ಶಕ್ತಿಯ ಅಸ್ತಿತ್ವವು ಇಲ್ಲಿಯೇ ಇದೆ.
ಶಿವನು ಇವೆಲ್ಲ ಶಕ್ತಿಯನ್ನು ಸಂರಕ್ಷಿಸುತ್ತಾನೆ. ಯುಗಾಂತ್ಯದಲ್ಲಿ ಸಂಭವಿಸುವ ಮಹಾಪ್ರಳಯದ ಮೂಲ ಶಕ್ತಿಯ ಸಂಗ್ರಹವು ಈ ಲೋಕದಲ್ಲಿಯೇ ಸಂಗ್ರಹವಾಗುತ್ತದೆ. ಯುಗಾಂತ್ಯದ ಸಮಯದಲ್ಲಿ ಬಳಸಬೇಕಾದ ಸಂಹಾರ ಶಕ್ತಿ ಇಲ್ಲಿ ಕಣಜದಂತೆ ಸಂಗ್ರಹವಾಗಿದೆ.
ಹಾಗಾದರೆ ಇಲ್ಲಿ ಯಾರು ಇರುತ್ತಾರೆ ಎಂದು ನೋಡುವುದಾದರೆ ಮೊದಲಿಗೆ ಬೇತಾಳಗಳು. ಅಂದರೆ ಇವರು ಭೂತ ಪ್ರೇತಗಳಲ್ಲ, ಇವರು ಶಿವನ ಪಾತಾಳ ಯೋಧರು. ಇವರು ದುಷ್ಟ ಶಕ್ತಿಗಳನ್ನು ಹಿಡಿದು ಶಿವನಿಗೆ ತರುತ್ತಾರೆ. ಇವರು ಅತ್ಯಂತ ಶಕ್ತಿಶಾಲಿಯಾಗಿರುತ್ತಾರೆ. ಎರಡನೆಯದಾಗಿ ಕಾಲಭೈರವನ ಗಣಗಳು ಅಥವಾ ಸೆನೆಯು ಇಲ್ಲಿ ವಾಸಿಸುತ್ತದೆ.
ಇವರೆಲ್ಲರೂ ವೇತಾಳ ಲೋಕದಲ್ಲಿರುವ ಶಿವನ ಭಂಕರವಾದ ರೌದ್ರ ಶಿವನ ಮೂರ್ತಿಯನ್ನು ಯಾವಾಗಲೂ ಕಾವಲಿರುತ್ತಾರೆ. ಇವರುಗಳು ನೋಡಲು ಅತ್ಯಂತ ಸದೃಢಕಾಯ ಶರೀರವನ್ನು ಹೊಂದಿದ್ದು, ನೋಡಲು ಕಪ್ಪು ಬಣ್ಣದ ಶರೀರವನ್ನು ಹೊಂದಿದ್ದು, ತ್ರಿಶೂಲವನ್ನು ಹಿಡಿದು ಸದಾ ಕಾವಲಿರುತ್ತಾರೆ. ಮೂರನೆಯದಾಗಿ ಮಹಾಕಾಳಿಯ ಪ್ರತಿರೂಪಗಳಾದಂತಹ ಭದ್ರಕಾಳಿ, ಚಂಡಿಕಾದೇವಿ ಮತ್ತು ಕಾಳಿಯ ದೇವಿ ಸ್ವರೂಪದ ನೋಡಲು ಅತ್ಯಂತ ಭಯಾನಕ ರೌದ್ರ ಸ್ವರೂಪದಲ್ಲಿ ಇರುವ ರೂಪಗಳು ವೇತಾಳ ಲೋಕದಲ್ಲಿ ಯಾವಾಗಲೂ ತಪಸ್ಸಿನಲ್ಲಿ ಮತ್ತು ತಂತ್ರಸಿದ್ಧಿ ಸಾಧನೆಯಲ್ಲಿ ಲೀನವಾಗಿರ್ತಾರೆ.
ನಾಲ್ಕನೆಯದಾಗಿ ನಾಗಾಧಿಪತಿ ಮಣಿನಾಗರು.
ಇವರು ಅತ್ಯಂತ ಭಯಂಕರ ಸ್ವರೂಪದ ಬೃಹತ್ ದೇಹವನ್ನು ಹೊಂದಿರುವ ಸರ್ಪವಾಗಿದ್ದು, ಹಾಲಾಹಲ ಸಮಾನದ ಘೋರವಾಗಂತಹ ವಿಷಯವನ್ನು ಹೊಂದಿರುವ ತಲೆಯ ಮೇಲೆ ನಾಗಮಣಿಯನ್ನು ಹೊಂದಿರುವಂತಹ ಸರ್ಪವಾಗಿದ್ದು, ಮಹಾಶಿವನ ತಂತ್ರ ಸಾಧನೆಗೆ ಬೇಕಾಗಿರುವಂತಹ ವಿಷವನ್ನು ಈ ನಾಗಗಳೇ ಶಿವನಿಗೆ ನೀಡುತ್ತವೆ. ಮತ್ತು ಐದನೆಯದಾಗಿ ಶಿವಗಣಗಳು. ಇಲ್ಲಿನ ಶಿವಗಣಗಳು ಕೈಲಾಸದಲ್ಲಿರುವ ಶಿವಗಣಗಳಿಗಿಂತ ವಿಶೇಷವಾಗಿದ್ದು, ಇವರನ್ನು ಮಹಾಶಿವನು ಪಾತಾಳದಲ್ಲಿನ ವಿತಾಳ ಲೋಕಕ್ಕೋಸ್ಕರವೇ ವಿಶೇಷವಾಗಿ ನಿಯೋಜಿಸಲ್ಪಟ್ಟ ಶಿವೇಶವಾಗಿ ನಿಯೋಜಿಸಲ್ಪಟ್ಟ ಶಿವಗಣಗಳಾಗಿರುತ್ತಾರೆ. ಇವರು ನೋಡಲು ಶಿವನ ಮಹಾಭಕ್ತರಂತೆ ವಿಭೂತಿಯನ್ನು ಧರಿಸುತ್ತಾರೆ ಮತ್ತು ಕೈಯಲ್ಲಿ ತ್ರಿಶೂಲ ಮತ್ತು ಹೆಗಲಲ್ಲಿ ಬಿಲ್ಲು, ಬೆನ್ನಲ್ಲಿ ಬಾಣವನ್ನು ಹೊಂದಿದ್ದು ವಿತಾಳ ಲೋಕದ ದ್ವಾರದ ರಕ್ಷಣೆಯನ್ನು ಮಾಡುತ್ತಿರುತ್ತಾರೆ. ವಿತಾಳ ಲೋಕದ ದ್ವಾರ ಇವರಿಂದಲೇ ತೆರೆಯುತ್ತದೆ. ಕೆಲ ಪೌರಾಣಿಕ ಋಷಿಗಳು ಹೇಳುವಂತೆ ಕೇವಲ ಅಗಸ್ತ್ಯ ಮಹರ್ಷಿ, ಮಾತಂಗ ಋಷಿ ಮತ್ತು ದುರ್ವಾಸ ಮಹರ್ಷಿ ಇವರು ವಿತಳ ಲೋಕದ ಧ್ವನಿಯನ್ನು ಮಾತ್ರ ಅನುಭವಿಸಿದ್ದಾರೆ ಎಂಬುದು ಉಲ್ಲೇಖಗಳು ದೊರಕಿದರೂ ವಿತಾಳ ಲೋಕದ ನೈಜ ದರ್ಶನ ಕೇವಲ ಶಿವ, ಕಾಳಿ, ಭೈರವ ಶಕ್ತಿಗಳಿಗೆ ಮಾತ್ರ.
ವಿತಳ ಲೋಕದಲ್ಲಿ 7 ಮಹಾ ಅಸ್ತ್ರಗಳು ರಕ್ಷಿಸಲ್ಪಟ್ಟಿವೆ ಎಂದು ಪುರಾಣಗಳು ಹೇಳುತ್ತವೆ. ಆ ಅಸ್ತ್ರಗಳು ಯಾವುವೆಂದರೆ, ಮೊದಲನೆಯ ಅಸ್ತ್ರ ಅದುವೇ ಕಾಲಾಗ್ನಿ ಅಸ್ತ್ರ.
ಇದೊಂದು ನೋಡಲು ಒಂದು ದೈವಿಕ ಅಸ್ತ್ರವಾಗಿದೆ. ಮೂಲತಃ ಇದೊಂದು ಸದಾ ಪ್ರಜ್ವಲಿಸುತ್ತಿರುವ ಅಗ್ನಿಯಾಗಿದ್ದು, ಈ ಅಗ್ನಿಯ ಸುತ್ತಲೂ ಬಾಣ, ಭರ್ಜಿ ಮುಂತಾದ ಅಸ್ತ್ರಗಳು ತಿರುಗುತ್ತಿರುತ್ತದೆ. ಈ ಶಕ್ತಿಯು ಯುಗಾಂತದಲ್ಲಿ ಬಳಸುವ ಅಗ್ನಿಯಾಗಿದೆ. ಈ ಅಗ್ನಿಯು ವಿತಾಳ ಲೋಕದಲ್ಲಿ ಸಂರಕ್ಷಿಸಲ್ಪಟ್ಟಿರುತ್ತದೆ ಮತ್ತು ಇದೊಂದು ದೈವಿಕ ಅಸ್ತ್ರವೂ ಆಗಿದೆ.
ಇನ್ನು ಎರಡನೆಯ ಅಸ್ತ್ರವೆಂದರೆ ಅದು ಪಾಶುಪತಾಸ್ತ್ರ. ಅಂದರೆ ಪಶುಪತಾಸ್ತ್ರದ ಮೂಲ ಶಕ್ತಿಯ ಮೂಲ ಅಸ್ತ್ರವು ಇಲ್ಲೇ ಸಂರಕ್ಷಿಸಲಾಗಿದೆ.
ಪಾಶುಪತಾಸ್ತ್ರವು ಸೃಷ್ಟಿಯ ಸಮಸ್ತ ಪ್ರಾಣಿ, ಪಕ್ಷಿ, ಮಾನವ, ದೇವತೆಗಳೂ ಸೇರಿದಂತೆ ಶಿವನ ಸೃಷ್ಟಿಯ ಸಕಲ ಜೀವಿಗಳ ಶಕ್ತಿಯ ಅಂಶವನ್ನು ಹೊಂದಿರುವ ಒಂದು ಅತ್ಯಂತ ಶಕ್ತಿಶಾಲಿ ಅಸ್ತ್ರವಾಗಿದ್ದು, ಈ ಅಸ್ತ್ರದ ಮುಂದೆ ಯಾವ ಬ್ರಹ್ಮಾಸ್ತ್ರ, ಬ್ರಹ್ಮಶಿರೋ ಅಸ್ತ್ರ ಅಷ್ಟೇ ಅಲ್ಲ, ಸುದರ್ಶನ ಚಕ್ರವು ಶಕ್ತಿಯನ್ನು ಕಳೆದುಕೊಳ್ಳುತ್ತದೆ. ಮೂರನೇ ಅಸ್ತ್ರವೆಂದರೆ ಅದುವೇ ಕಾಲನಾದದ ತ್ರಿಶೂಲ. ಈ ತ್ರಿಶೂಲದ ಶಕ್ತಿ ಏನೆಂದರೆ ಇದು ಸಮಯದ ಹರಿವನ್ನು ತಾತ್ಕಾಲಿಕವಾಗಿ ನಿಲ್ಲಿಸಬಹುದು. ಯುದ್ಧದ ವೇಳೆ ಶತ್ರು ಚಲಿಸದಂತೆ ಸ್ತಂಭನ ಮಾಡಬಹುದು. ಯುಗಾಂತ ಮುದದ ಮುನ್ನ ಕಾಲಚಕ್ರವನ್ನು ನಿಯಂತ್ರಿಸಲು ಬಳಸಬಹುದು. ಕಾಲನಾದದ ಅಸಮತೋಲನವನ್ನು ಮರುಸ್ಥಾಪಿಸುತ್ತದೆ. ಇದು ಕಾಲನಾದ ತ್ರಿಶೂಲದ ಶಕ್ತಿಯಾಗಿದೆ. ನಾಲ್ಕನೆಯ ಅಸ್ತ್ರವೆಂದರೆ ಅದುವೇ ಭೈರವ ಕಂಠವಜ್ರ ಎನ್ನುವ ಅಸ್ತ್ರ. ಇದು ಕಾಳಭೈರವನ ಕಂಠದಲ್ಲಿ ಧರಿಸಲ್ಪಡುವ ದಿವ್ಯ ವಜ್ರಮಣಿ ಎಂದು ವರ್ಣಿಸಲ್ಪಡುವ ಒಂದು ಅಸ್ತ್ರವಾಗಿದೆ. ಇದು ಅತೀ ರಹಸ್ಯಮಯ ತಾಂತ್ರಿಕ ಶಕ್ತಿ ಕೇಂದ್ರ. ಇದು ಹಾನಿಕರ ಅಸ್ತ್ರವಲ್ಲ, ಇದು ಶಾಸನ ಮತ್ತು ಸಮತೋಲನದ ಸಾಧನ. ಭೈರವ ಕಂಠವಜ್ರದ ಶಕ್ತಿ ಎಂದರೆ ಪ್ರೇತ, ಪಿಶಾಚಿ, ವೇತಾಳ, ಭೂತ ಶಕ್ತಿಗಳನ್ನು ವಶಪಡಿಸುವುದು, ದುಷ್ಟ ಆತ್ಮಗಳನ್ನು ಬಂಧಿಸುವುದು ಅಥವಾ ಶಾಂತಗೊಳಿಸುವುದು, ಪ್ರೇತ ಶಕ್ತಿಗಳ ಆಜ್ಞೆಶ್ರೇಣಿಯನ್ನು ನಿಯಂತ್ರಿಸುವುದು, ತಾಂತ್ರಿಕ ಮೂದು, ತಾಂತ್ರಿಕ ಮಂತ್ರಗಳಿಗೆ ನಾದಶಕ್ತಿ ಪೂರೈಸುವುದು, ಶಬ್ದವಿಲ್ಲದೆ ಆಜ್ಞೆ ನೀಡುವ ಸಾಮರ್ಥ್ಯ. ಐದನೇ ಅಸ್ತ್ರವೆಂದರೆ ಅದುವೇ ನಾಗಾಸ್ತ್ರ. ಈ ನಾಗಾಸ್ತ್ರದ ಬಗ್ಗೆ ನಾವು ನಮ್ಮ ವಾಹಿನಿಯಲ್ಲಿ ಒಂದು ಪ್ರತ್ಯೇಕ ವಿಡಿಯೋವನ್ನೇ ಮಾಡಿದ್ದೇವೆ, ಅದನ್ನು ಕೂಡ ವೀಕ್ಷಿಸಿ. ನಾಗಾಸ್ತ್ರವು ಒಂದು ಭಯಾನಕವಾದ ಹಸಿರು ಬಣ್ಣದ ಹಾವಿನ ರೂಪದ ಒಂದು ವಿಷಕಾರಿ ಅಸ್ತ್ರವಾಗಿದೆ. ಈ ನಾಗಾಸ್ತ್ರವು ದೇವತೆಗಳನ್ನು ಕೂಡ ಭಯಗೊಳಿಸುವ ಒಂದು ದಿವ್ಯಾಸ್ತ್ರ. ಇದರ ಮೂಲ ಅಸ್ತ್ರವನ್ನು ವಿತಲದಲ್ಲಿ ಸಂರಕ್ಷಿಸಲಾಗಿದೆ. ಹಾಗೆ ಆರನೇ ಅಸ್ತ್ರವೆಂದರೆ ಅದುವೇ ಮಹಾಕಾಳಿಯ ನಿದ್ರಾ ಮಂತ್ರಶಕ್ತಿ ಎನ್ನುವುದು. ಪೌರಾಣಿಕವಾಗಿ ವಿವರಣೆಗೊಳ್ಳುವ ಮಹಾಕಾಳಿ ದೇವಿಯ ಪರಮಮಂತ್ರ ಮತ್ತು ನಿದ್ರಾಶಕ್ತಿಯು ನಿದ್ರಾಸ್ಥಿತಿಯಲ್ಲಿ ಯುಗಾಂತರ ಶಕ್ತಿ, ಭಯಾನಕ ಶಕ್ತಿಗಳನ್ನು ನಿಯಂತ್ರಿಸುವ ಮತ್ತು ಶ್ರೇಷ್ಠ ಮಂತ್ರಶಕ್ತಿಯಾಗಿದೆ. ಇದು ಪ್ರೇತ, ಪಿಶಾಚಿ, ಅಸುರ ಶಕ್ತಿಗಳನ್ನು ನಿಯಂತ್ರಿಸುತ್ತದೆ. ಯುಗಾಂತ ಸಮಯದಲ್ಲಿ ಸೃಷ್ಟಿಯ ಸಮತೋಲನ ಕಾಯ್ದುಕೊಳ್ಳಲು ಶಕ್ತಿ ಸಂಗ್ರಹಿಸುತ್ತದೆ. ನಿದ್ರಾಸ್ಥಿತಿಯಲ್ಲಿರುವ ಮಹಾಕಾಳಿ ಮಂತ್ರಗಳು ಶಕ್ತಿ ನಾಮರೇಖೆಗಳಿಂದ ಬ್ರಹ್ಮಾಂಡದ ಶ್ರೇಣಿ ನಿಯಂತ್ರಣೆ. ಕಾರಣೆ ಕಾಲಚಕ್ರ ಸಮತೋಲನ ಇದೆ ಶಕ್ತಿಯಿಂದ ಸಾಧ್ಯವಾಗಿದೆ. ಮತ್ತು ಏಳನೇ ಕಡೆಯ ಅಸ್ತ್ರವೆಂದರೆ ಅದುವೇ ಸ್ತಂಭನ, ಮೋಹನ ಮತ್ತು ಮಾರಣ ಶಕ್ತಿಯ ಮೂಲಯಂತ್ರವಾಗಿದೆ. ಅಂದರೆ ಸ್ತಂಭನ ಶಕ್ತಿ ಎಂದರೆ ಶತ್ರುಗಳು ಅಥವಾ ದುಷ್ಟ ಆತ್ಮಗಳು ಚಲಿಸಲು ಅಥವಾ ಶಕ್ತಿ ಪ್ರಯೋಗಿಸಲು ಸಾಧ್ಯವಿಲ್ಲದಂತೆ ಮಾಡುವ ಶಕ್ತಿಯಾಗಿದೆ. ಮೋಹನ ಶಕ್ತಿ ಎಂದರೆ ಯುದ್ಧದಲ್ಲಿ ಶತ್ರುಗಳ ಮನಸ್ಸನ್ನು ಅಸಹಾಯಕ ಸ್ಥಿತಿಗೆ ತರುತ್ತದೆ ಅಥವಾ ಶತ್ರುವನ್ನು ತನ್ನ ವಶ ಮಾಡಿ ತಾನು ನೀಡುವ ಅಗ್ನಿಯನ್ನು ಪಾಲಿಸುವಂತೆ ಶತ್ರುವಿನ ನಿಯಂತ್ರಿಸುವ ಶಕ್ತಿಯಾಗಿದೆ. ಮಾರಣ ಶಕ್ತಿ ಎಂದರೆ ಅಗತ್ಯವಾದಾಗ ಶಕ್ತಿಶಾಲಿ ಶತ್ರುವಿನ ಸಂಹಾರವನ್ನು ತಾಂತ್ರಿಕ ವಿಧಾನದಿಂದ ಮಾಡುತ್ತದೆ. ಇನ್ನ ಈ ವಿತಾಲ ಲೋಕದಲ್ಲಿ ಲೋಕದ ಮಧ್ಯಭಾಗದಲ್ಲಿ ಒಂದು ಅತ್ಯಂತ ರಹಸ್ಯವಾದ, ಭಯಂಕರವಾದ, ಅತ್ಯಂತ ಹಳೆಯ ಶಿವನ ದೇವಾಲಯವಿದೆ.
ಇಲ್ಲಿ ನೀಲಿ ಹೊಳೆಯುವ ಹರಳಿನ ಶಿವಲಿಂಗವನ್ನು ಹೊಂದಿದೆ ಮತ್ತು ನೀಲಿ ಜ್ವಾಲೆಯ ಶಿವಲಿಂಗದಿಂದ ಯಾವಾಗಲೂ ಹೊರಹೊಮ್ಮುತ್ತಿರುತ್ತದೆ. ಇದು ವೈತಾಳೇಶ್ವರ ದೇವಾಲಯ ಅಥವಾ ವೈತಾಳೇಶ್ವರ ಪೀಠವಾಗಿದೆ. ಇದು ಶಿವನ ಒಂದು ಅತ್ಯಂತ ರಹಸ್ಯಮಯ ತಪೋಸ್ಥಳವಾಗಿದೆ. ಇಲ್ಲಿ ನಂದಿಯು ಕಾಳರೂಪದಲ್ಲಿ ಇರುತ್ತಾನೆ. ಶಿವನ ಈ ವೈತಾಳೇಶ್ವರ ದೇವಾಲಯಕ್ಕೆ ಅತ್ಯಂತ ದೊಡ್ಡ ಚಲಿಸಲು ಸಾಧ್ಯವಾಗದ ಬಾಗಿಲನ್ನು ಹೊಂದಿದೆ. ಇಲ್ಲಿ ಶಿವನ ಮೇಲೆ ಬೆಳಕು ಹೊತ್ತಾಗಿ ಬೀಳುತ್ತದೆ ಮತ್ತು ಈ ಲೋಕದಲ್ಲಿ ಬಿಲ್ವಪತ್ರೆ ಮರಗಳು ಕಂಡುಬರುವುದಿಲ್ಲ. ಇಲ್ಲಿ ಶಿವನು ತನ್ನ ತಪಸ್ಸು, ಕಾಲದ ಸಂರಕ್ಷಣೆಗೆ ಸಾಧನ ತಂತ್ರಗಳು, ಸಂಹಾರ ಕ್ರಿಯಾ, ಪಶುಪತಾಸ್ತ್ರದ ರಕ್ಷಣೆ ಇತ್ಯಾದಿ ಕ್ರಿಯಾಕರ್ಮಗಳನ್ನು ನಡೆಸುತ್ತಾನೆ. ವಿತಾಳ ಲೋಕದಲ್ಲಿ ದೇವತೆಗಳಿಗೂ ಸಹ ಪ್ರವೇಶಿಸಲು ಅಸಾಧ್ಯವಾಗಿದೆ. ಹಾಗೆ ನೋಡಿದರೆ ವಿತಾಳ ಲೋಕದಲ್ಲಿ ಕಾಲಭೈರವ, ಮಹಾಕಾಳಿ, ವಿತಾಳ ಲೋಕದ ತಪಸ್ವಿಗಳು ಮತ್ತು ಶಿವಗಣಗಳು ಮತ್ತು ಭೈರವ ಗಣಗಳು ಮತ್ತು ಮಣಿಸರ್ಪಗಳನ್ನು ಹೊರತುಪಡಿಸಿ ಕೇವಲ ಮಹಾಶಿವನೊಬ್ಬ ಮಾತ್ರವೇ ಈ ಲೋಕಕ್ಕೆ ಪ್ರವೇಶ ಸಾಧ್ಯವಾಗಿದೆ. ಇದೊಂದು ಶಿವಕೇಂದ್ರಿತವಾದ ಲೋಕವಾಗಿದೆ. ಭೂಮಿಯ ಮೇಲೆ ಸಂಭವಿಸುವ ಗ್ರಹಣಗಳು, ಜ್ವಾಲಾಮುಖಿ ಸ್ಫೋಟಗಳು, ಪ್ರವಾಹಗಳು, ಕಾಡ್ಗಿಚ್ಚು, ಅತಿವೃಷ್ಟಿ ಮತ್ತು ಅನಾವೃಷ್ಟಿ ಇವೆಲ್ಲ ಪ್ರಳಯ ಸೂಚನೆಗಳು ವಿತಾಳ ಲೋಕದಲ್ಲಿ ಉಂಟಾಗುವ ಶಕ್ತಿಯ ಅಸಮತೋಲನದ ಕಾರಣದಿಂದ ಉಂಟಾಗುತ್ತದೆ. ಶಿವನು ವಿತಳಕ್ಕೆ ಹೋಗಿ ದುಷ್ಟಶಕ್ತಿಗಳನ್ನು ಹೀರಿಕೊಂಡು ಕಾಲಚಕ್ರವನ್ನು ಸಮತೋಲನಗೊಳಿಸುತ್ತಾನೆ.
ಕೈಲಾಸದಲ್ಲಿ ತಪಸ್ಸನ್ನು ಮಾಡುತ್ತಿದ್ದ ಶಿವನು ಭೈರವನಾಗಿ ರೂಪುಗೊಂಡಾಗ ತನ್ನ ತ್ರಿಶೂಲದಿಂದ ನೆಲದ ಮೇಲೆ ಜೋರಾಗಿ ಹೊಡೆಯುತ್ತಾನೆ. ಈ ಹೊಡೆತದಿಂದ ಭೂಮಿಯಲ್ಲಿ ಒಂದು ನೀಲಿ ಮತ್ತು ಬೆಂಕಿ ಜ್ವಾಲೆಯ ಸ್ವರೂಪದ ಒಂದು ದಾರಿಯು ರೂಪುಗೊಳ್ಳುತ್ತದೆ. ಅದೇ ವಿತಾಳಲೋಕದ ದ್ವಾರವಾಗಿದ್ದು, ಇದನ್ನು ಯಾರಿಗೂ ಕಾಣದಂತೆ ಶಿವ ಮಾಯೆಯಿಂದ ಆವೃತವಾಗಿದೆ. ಇದು ಕೇವಲ ಶಿವನಿಗೆ ಸಂಬಂಧಿಸಿದ ಕೆಲವು ಶಕ್ತಿಗಳಿಗಷ್ಟೇ ಗೊತ್ತಿರುವ ಮಾರ್ಗವಾಗಿದೆ. ಯುಗಯುಗಾಂತರದಿಂದಲೂ ನಮ್ಮ ಸೃಷ್ಟಿಯೂ ತನ್ನ ಇರುವಿಕೆಯನ್ನು ಉಳಿಸಿಕೊಂಡು ಬಂದಿದೆ. ಇದಕ್ಕೆಲ್ಲ ಕಾರಣವೆಂದರೆ ಅದು ವಿತಳದಲ್ಲಿ ಶಿವನು ನಡೆಸುವ ತಂತ್ರಕ್ರಿಯೆ ಆಗಿದೆ. ಇದೇ ಕಾರಣಕ್ಕೆ ಶಿವನು ಕೈಲಾಸದಲ್ಲಿ ಕಣ್ಮುಚ್ಚಿ ಧ್ಯಾನದಲ್ಲಿದ್ದರು. ಭೈರವ ವಿತಳದಲ್ಲಿ ಕಣ್ಣು ತೆರೆದಿರುತ್ತಾನೆ. ವಿತಾಳಲೋಕದ ಬಗೆಗಿನ ಮಾಹಿತಿಯಾಗಿತ್ತು. ಇಂತಹ ಹಲವಾರು ರಹಸ್ಯಕಾರಿ ವಿಷಯಗಳನ್ನು ವೀಕ್ಷಿಸಲು ನಮ್ಮ Kannada 3D city ವಾಹಿನಿಯನ್ನು ಪ್ರೋತ್ಸಾಹಿಸಿ. ನಿಮ್ಮೆಲ್ಲರ ಮೇಲೆ ಆ ಮಹಾಶಿವನ ಭೈರವನ ಆಶೀರ್ವಾದ ಸದಾ ಇರಲಿ. ಧನ್ಯವಾದಗಳು.